ಮೂರರಂದು ಕಾರ್ಕಳದಲ್ಲಿ ನಡೆದಂಥ ಒಂದು ಅತ್ಯಾಚಾರ ಪ್ರಕರಣ ಈಗ ಬಯಲಿಗೆ ಬಂದಿದೆ ಅತ್ಯಂತ ಬರ್ಬರವಾಗಿ ಹೇಯವಾಗಿ ಕ್ರೌರ್ಯವಾಗಿ ಇದು ಸಾಮೂಹಿಕ ಅತ್ಯಾಚಾರ ಅಂತನ್ನುವಂತಹದ್ದು ಕೂಡ ಗೊತ್ತಾಗ್ತಾ ಇದೆ ಅಲ್ತಾಫ್ ಅನ್ನುವಂಥ ಒಬ್ಬ ವ್ಯಕ್ತಿ ಹಿಂದೂ ಯುವತಿಯನ್ನು ಇನ್ಸ್ಟಾಗ್ರಾಮದಲ್ಲಿ ಪರಿಚಯ ಮಾಡಿಕೊಂಡು ಅವಳನ್ನು ಕರ್ಕೊಂಡು ಹೋಗಿ ಕಾಡಿನಲ್ಲಿ ಯಾವುದೋ ಮತ್ತು ಬರುವಂಥ ಔಷಧನ್ನು ಕೊಟ್ಟು ಅದರ ಅವನ ಜೊತೆಗೆ ಅವನ ಗೆಳೆಯರು ಇದ್ದಾರೆ ಅಂತನ್ನುವಂಥದ್ದಿದೆ ಅದು ಬಹಿರಂಗ ಆಗಬೇಕು ಸೊ ಇದೊಂದು ಅತ್ಯಂತ ಹೇಯ ಕೃತ್ಯ ಇದನ್ನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಹಿಂದೂ ಹುಡುಗಿಯರಿಗೆ ಒಂದು ಎಚ್ಚರಿಕೆಯ ಗಂಟೆ ಇದು ಕಳೆದ ಇಪ್ಪತ್ತೈದು ವರ್ಷದಿಂದ ನಾವು ಹೇಳ್ತಾ ಇದೀವಿ ಯಾರನ್ನು ಪ್ರೀತಿ ಮಾಡಬೇಕು ಯಾರವರು ಅನ್ನೋದು ಯೋಚನೆ ಮಾಡಿ ಮಾಡಿ ಇಲ್ಲಿವರೆಗೆ ಆದಂತಹ ಘಟನೆಗಳು ನಿಮ್ಮ ಇನ್ನೂ ಕಣ್ಣು ತೆರೆದಿಲ್ಲ ಕಣ್ಣು ತೆರೆಸ್ತಾ ಇಲ್ಲ ಅಂತಂದರೆ ಏ ಏನು ಹೇಳೋದು ಇದಕ್ಕೆ ಒಬ್ಬ ಅಲ್ತಾಫ್ ಇದ್ದಾನೆ ಇನ್ಸ್ಟಾಗ್ರಾಮ್ನಲ್ಲಿ ಗೊತ್ತಾದ ತಕ್ಷಣವೇ ಅವನು ಅಲ್ತಾಫ್ ಇದ್ದಾನೆ ಅಂತಂದರೆ ಅವನು ರೇಪ್ ಮಾಡಕ್ಕೆ ಕೊಲೆ ಮಾಡಕ್ಕೆ ಅವನ ಅದಕ್ಕೋಸ್ಕರನೇ ನಿಮ್ಮ ಪರಿಚಯ ಮಾಡ್ಕೊಂಡಿದ್ದಾನೆ ಅಂತ ಅಂತನ್ನುವಂತಹದ್ದು ಕೂಡ ಇಲ್ಲಿವರೆಗೆ ನ ನಡೆದಂತ ಘಟನೆಗಳ ನೇಹ ಪ್ರಕಾರಣ ಇಪ್ಪತ್ ಮೂರು ಬಾರಿ ಚಾಕು ಹಾಕಿದನು ಸೊ ಇವರಿಗೆ ಪ್ರೀತಿ ಪ್ರೇಮ ಅಲ್ಲ ಇವರು ಇದೊಂದು ಜಿಹಾದ್ ಇದು ಸೊ ಹಿಂದೂ ಹೆಣ್ಣು ಮಕ್ಕಳನ್ನ ವ್ಯವಸ್ಥಿತವಾಗಿ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಸಿಖ್ ಮತಾಂತರ ಮಾಡುವಂತಹದ್ದು ಮಕ್ಕಳನ್ನ ಹಡಿಯುವಂತಹದ್ದು ಕೊಲೆ ಮಾಡುವಂತಹದ್ದು ಭಯೋತ್ಪಾದನೆಗೆ ಉಪಯೋಗಿಸುವಂತಹದ್ದು ಇದು ಇಸ್ಲಾಮಿನ ಕೃತ್ಯ ಅಂತನ್ನುವಂಥದ್ದು ಹೊರಗೆ ಬಂದಿದೆ ಬಹಿರಂಗ ಆಗಿದೆ ಕೋರ್ಟ್ ಹೋಗಿದೆ ಸುಪ್ರೀಂ ಕೋರ್ಟ್ ಹೇಳಿದೆ ಎರಡು ರಾಜ್ಯ ಇವತ್ತು ಕಾನೂನುಗಳನ್ನು ಮಾಡಿದ್ದಾರೆ ಸೊ ಇಷ್ಟಾದರೂ ಕೂಡ ಹಿಂದೂ ಹುಟ್ಟಿಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಂತಂದ್ರೆ ಇನ್ನೇನು ಹೇಳೋದು ಇನ್ನಾದ್ರೂ ಪಾಠ ಕಲಿಯಲಿ ಇನ್ನಾದ್ರೂ ಯೋಚನೆ ಮಾಡಿ ಪಾಶ್ಚಾತ್ತಾಪ ಪಡೋಕ್ಕಿಂತ ಮುಂಚೆ ಯಾರು ಏನು ಅಂತ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತವಂತೂ ಹಿಂದೂ ಹುಡುಗಿಯರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಇನ್ನು ಎರಡನೇದು ಇಸ್ಲಾಂ ಇವತ್ತು ಈ ರೀತಿಯ ಪ್ರಕ್ರಿಯೆ ಮಾಡ್ತಾ ಇರುವಂತಹದ್ದಕ್ಕೆ ನಾನು ಧಿಕ್ಕಾರ್ ಹೇಳ್ತಾ ಇದ್ದೀನಿ ಸೊ ಇದನ್ನು ಇದನ್ನು ತಡಿಬೇಕು ಮುಲ್ಲಾ ಮೌಲ್ವಿಗಳಾಗಲಿ ಮುಸ್ಲಿಂ ಮುಖಂಡರಾಗ್ಲಿ ಇದನ್ನ ಕೂಡ್ಲೇ ಈ ರೀತಿಯ ಪ್ರಕ್ರಿಯೆ ಆಗುವಂತಹದನ್ನ ತಡಿಬೇಕು ಸೊ ಇದು ಅತಿಯಾಗಿ ಆಗ್ತಾ ಇದೆ ಅಂತ ಕಾಣಿಸ್ತಾ ಇದೆ ಕರ್ನಾಟಕದಲ್ಲಿ ವಿಶೇಷವಾಗಿ ಒಂದೇ ವಾರದಲ್ಲಿ ಹದಿನೆಂಟು ಘಟನೆಗಳಾಗಿದ್ದಾರೆ ಸೊ ಇದು ಭಯಾನಕವಾಗಿ ತಿರುಗ್ತಾ ಇದೆ ಇದನ್ನ ನಾನು ಹೇಳೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡಬೇಡಿ ಅಥವಾ ಮೇಲಿನವರು ಯಾವುದೋ ಸರ್ಕಾರದ ಗೃಹ ಮಂತ್ರಿ ಅಥವಾ ಮುಖ್ಯಮಂತ್ರಿ ಒತ್ತಡದಿಂದ ನೀವು ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡಬೇಡಿ ಸೊ ನ್ಯಾಯ ಆ ಆ ಮಗಳಿಗೆ ನ್ಯಾಯ ಆ ಸ್ತ್ರೀಗೆ ನ್ಯಾಯ ಹುಡುಗಿಗೆ ಸಿಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಸೊ ಈ ಸಂದರ್ಭದಲ್ಲಿ ಹಿಂದೂ ಸಂಘಟನೆಗಳು ಬರೀ ಪ್ರತಿಭಟನೆ ಮಾಡಿದರೆ ಸಾಲೋದಲ್ಲ ಕಾರ್ಕಳದ ಮುಸ್ಲಿಮರಿಗೆ ವ್ಯಾಪಾರ ವ್ಯವಹಾರದಲ್ಲ ಬಹಿಷ್ಕಾರ ಹಾಕಿ ಎಲ್ಲಿವರೆಗೆ ಆ ಅತ್ಯಾಚಾರಿಗಳ ಮನೆಗೆ ಬಹಿಷ್ಕಾರ ಹಾಕುದಲ್ವೋ ಅತ್ಯಾಚಾರ ಮನೆಗಳನ್ನು ನೀವು ಶಿಕ್ಷೆಗೊಳಗೊಳಪಡಿಸುವುದಲ್ವೋ ಅಲ್ಲಿವರೆಗೆ ಮುಸ್ಲಿಮರ ಜೊತೆಗೆ ವ್ಯಾಪಾರ ವ್ಯವಹಾರವನ್ನ ಮಾಡಬೇಡಿ ಅಂತ ಅನ್ನುವಂಥದ್ದು ಡಿಕ್ಲೇರ್ ಮಾಡಬೇಕು ಹಿಂದೂ ಸಂಘಟನೆಗಳು ಅಂತ ನಾನು ಹೇಳ್ತಾ ಇದ್ದೀನಿ ಇದರ ಜೊತೆಗೆ ಕೋರ್ಟ್ ಕೂಡ ಬಹಳ ಗಂಭೀರವಾಗಿ ತಗೊಂಡು ಕೂಡಲೇ ನಿರ್ಣಯವನ್ನು ತಗೊಂಡು ಅವನನ್ನ ಅಂತ ಅನ್ನುವಂಥದ್ದು ಹೇಳ್ತೀನಿ ಕೋರ್ಟ್ ನ್ಯಾಯ ವಿಳಂಬದ ಪರಿಣಾಮದಿಂದನೇ ಮೇಲಿಂದ ಮೇಲೆ ರೇಪು ಮೇಲಿಂದ ಮೇಲೆ ರೇಪ್ ಆಗ್ತಾ ಇರೋದೆ ಕೋರ್ಟು ಕೂಡ ಕಾರಣ ಜವಾಬ್ದಾರಿ ಅಂತ ನಾನು ಹೇಳ್ತಾ ಇದ್ದೀನಿ ಸೊ ಈ ಈ ಕೇಸಿನಲ್ಲಿ ಕಾರ್ಕಳದ ಈ ಅಲ್ತಾಫನ ಅಥವಾ ಜೊತೆಗಿರುವಂತಹ ಆ ಗೆಳೆಯರ ಇದರಲ್ಲಿ ಯಾವ ವಕೀಲನೂ ಕೂಡ ಯಾವ ಅಡ್ವೊಕೇಟ್ ಕೂಡ ವಕಾಲತ್ತನ್ನು ಮಾಡಬಾರದು